ನಮಸ್ಕಾರ, ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ವಿಶೇಷವಾದ ಶ್ಲೋಕವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಸ್ವಲ್ಪ ದಿನದ ಹಿಂದೆ ನಾನು ಹೇಳಿದ್ದೆ, ವಸಂತ ನವರಾತ್ರಿ ಆಚರಣೆ ಮಾಡ್ತಾ ಇದ್ದೇವೆ ಅಂಥೇಳಿ. ನಾನು ಆವಾಗಲೂ ಕೂಡ ನಾನು ನಿಮಗೆ ಒಂದು ಶ್ಲೋಕ ಪಾರಣವನ್ನು ಹೇಳ್ಕೊಟ್ಟಿದ್ದೆ. ಒಂಬತ್ತು ದಿನ ಪಾರಣ ಮಾಡಲಿಕ್ಕೆ ಶ್ಲೋಕವನ್ನು ಹೇಳ್ಕೊಟ್ಟಿದ್ದೆ. ಆ ಒಂದು ನವರಾತ್ರಿಯಲ್ಲಿ, ಈ ಲಲಿತಾ ನವರಾತ್ರಿಯಲ್ಲಿ ಕೊನೆಯ ದಿನ ಇವತ್ತು, ಅಂದರೆ ಇವತ್ತು ನವಮಿ ಅಂತ ಹೇಳಿ ಕೊನೆಯ ದಿನ ನವರಾತ್ರಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ದಿನ ವಿಶೇಷವಾಗಿ ನೀವು ಸಂಜೆ ಸೂರ್ಯ ಅಸ್ತದ ಸಮಯದಲ್ಲಿ ಮನೆಯಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಇವಾಗ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ನೂರ ಎಂಟು ಬಾರಿ ನೀವು ಪಾರಾಯಣ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ತೊಂದರೆ ತಾಪತ್ರಯಗಳು ಕೂಡ ದೂರವಾಗತ್ತೆ ಅನ್ನುವಂಥದ್ದು. ನಿಮಗೆ ಈಗ ಆಲ್ರೆಡಿ ಫೋಟೋದಲ್ಲಿ ನೋಡ್ತಾ ಇದ್ದರೆ ಕಾಣಿಸಿರತ್ತೆ ಅಂತ ಅಂದ್ಕೊತೀನಿ. ಈ ಫೋಟೋದಲ್ಲಿರುವಂಥ ದೇವಿ ಬಂದು ವಾರಾಹಿ ಅಂತ ಹೇಳಿ. ಯಾರು ಈ ವಾರಾಹಿ? ಬಹಳಷ್ಟು ಜನಕ್ಕೆ ಈಕೆಯ ಪರಿಚಯ ಇರುತ್ತೆ, ಇನ್ನಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಹಾಗಾಗಿ ವಾರಾಹಿ ದೇವಿಯ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ವಾರಾಹಿ ದೇವಿ ಅಂದರೆ ಲೋಕಕಂಟಕ ರಾಕ್ಷಸ ಭಂಡಾಸುರನ ವಧೆ ಮಾಡೋದಕ್ಕೆ ಶ್ರೀ ಲಲಿತಾದೇವಿ ಅವತರಿಸಿ ಬರ್ತಾಳೆ. ಭಂಡಾಸುರನ ವಧೆ ಮಾಡುವಂತಹ ಸಮಯದಲ್ಲಿ ಲಲಿತಾದೇವಿ ತನ್ನೊಳಗಿನಿಂದಲೇ ಎರಡು ಶಕ್ತಿಯನ್ನು ಹೊರಗೆ ತರ್ತಾಳೆ. ಆ ಶಕ್ತಿಗಳಲ್ಲಿ ಒಂದು ಶಕ್ತಿಯನ್ನು ಶ್ಯಾಮಲಾದೇವಿ, ಮತ್ತೊಂದು ಶಕ್ತಿಯನ್ನು ವಾರಾಹಿ ದೇವಿ ಅಂತ ಹೇಳಿ ಕರೆಯಲಾಗುತ್ತೆ. ಈ ಶ್ಯಾಮಲಾ ಮತ್ತು ವಾರಾಹಿ ದೇವಿಯರು ಸಪ್ತಮಾತೃಕೆಯರಲ್ಲಿ ಪ್ರಮುಖರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಲಲಿತಾದೇವಿ ಹಾಗೂ ಶಕ್ತಿ ದೇವಿಯರು ನಮ್ಮೆಲ್ಲರ ದೇಹದಲ್ಲಿ ಕೂಡ ಇರ್ತಾರೆ ಒಂದೊಂದು ರೂಪವಾಗಿ. ಅಂದರೆ ನಮ್ಮ ಶರೀರಕ್ಕೆ ಚೈತನ್ಯ ಶಕ್ತಿಯನ್ನು ತುಂಬುವಂಥವಳು ಶ್ರೀ ಲಲಿತೆ ಅಂತ ಹೇಳಿ, ನಮಗೆ ಬುದ್ಧಿಕಾರಕ ಶಕ್ತಿಯನ್ನು ನೀಡುವಂಥವಳು ಶ್ಯಾಮಲಾದೇವಿ, ಇಂದ್ರಿಯ ಶಕ್ತಿಯನ್ನು ನೀಡುವಂಥವಳು ವಾರಾಹಿ ದೇವಿ ಅಂತ ಹೇಳಿ. ಈ ರೀತಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿಯಾಗಿ ಮಾತೆಯರು ನಮ್ಮ ದೇಹದಲ್ಲಿ ಸದಾಕಾಲ ಇರ್ತಾರೆ ಅನ್ನುವಂಥದ್ದು. ಇನ್ನು ಶ್ಯಾಮಲಾದೇವಿ ಮತ್ತು ವಾರಾಹಿ ದೇವಿಯರು ಭಂಡಾಸುರನ ಪುತ್ರ ಮತ್ತು ಮಂತ್ರಿಯರಾದಂತಹ ವಿಷಂಗ ಮತ್ತು ವಿಶುಕ್ರ ಎನ್ನುವಂಥವರ ಪ್ರಾಣಹರಣವನ್ನು ಕೂಡ ಮಾಡ್ತಾರೆ ಅಂತ ಹೇಳಿ ಈ ಒಂದು ವಿಶೇಷತೆಯನ್ನು ಇರುವಂಥದ್ದು, ಈ ಒಂದು ವಿಶೇಷತೆ ಇರುವಂಥದ್ದು ದೇವಿಗೆ. ಇನ್ನು ದುಷ್ಟ ಸಂಹಾರ, ಶಿಷ್ಟ ರಕ್ಷಣೆ ಮಾಡೋದಕ್ಕೆ ಹೊರಟಂಥ ಶಕ್ತಿ ದೇವತೆ ಲಲಿತಾದೇವಿಯ ಸಹಾಯಕ್ಕೆ ದೇವಾನುದೇವತೆಗಳು ತಮ್ಮ ಶಕ್ತಿಯ ಅಂಶವನ್ನು ಕಳಿಸ್ಕೊಡ್ತಾರೆ. ಯಾರ ಜೊತೆ? ಲಲಿತಾದೇವಿಯ ಜೊತೆ. ಆಗ ಬ್ರಹ್ಮನಿಂದ ಬ್ರಹ್ಮಾಣಿ, ವಿಷ್ಣುವಿನಿಂದ ವೈಷ್ಣವಿ, ವೈಷ್ಣವಿ ಶಿವನಿಂದ ಮಹೇಶ್ವರಿ, ಇಂದ್ರನಿಂದ ಇಂದ್ರಾಣಿ, ಸ್ಕಂದದೇವನಿಂದ ಕೌಮಾರಿ, ಆ ರೀತಿ ವರಾಹಸ್ವಾಮಿಯಿಂದ ವಾರಾಹಿ ದೇವಿ, ಈ ಸಪ್ತಮಾತೃಕೆಯರಲ್ಲಿ ವಾರಾಹಿ ದೇವಿಯು ಕೂಡ ಪ್ರಮುಖರಾಗ್ತಾರೆ. ಈಕೆಗೆ ಹಂದಿಯ ತಲೆ, ಸ್ತ್ರೀ ದೇಹವಿರುವಂಥದ್ದು, ವರಾಹಸ್ವಾಮಿಯ ಸ್ತ್ರೀ ಶಕ್ತಿ ಅಂತ ಹೇಳಿ ಈಕೆಯನ್ನು ನಾವು ಕರಿತೀವಿ. ಶ್ರೀಮನ್ನಾರಾಯಣ ವರಾಹ ಸ್ವರೂಪನಾಗಿ ಹಿರಣ್ಯಾಕ್ಷಕನನ್ನು ಸಂಹಾರ ಮಾಡಿದಾಗ ಆಹಾರಕ್ಕೆ ಅನ್ನ ಬೇಕು ಎಂಬಂಥ ಎಲ್ಲ ದೇವತೆಗಳ ಪ್ರಾರ್ಥನೆಯಂತೆ ಯಜ್ಞ ಸ್ವರೂಪ ನಾರಾಯಣನಿಂದ ಸ್ತ್ರೀ ರೂಪದ ತತ್ವ ವಾರಾಹಿ ದೇವಿ ಭೂತತ್ವ ದೇವತೆಯಾಗಿ ಬರ್ತಾಳೆ. ಇವಳ ಕೈಯಲ್ಲಿ ಹಲ ಮತ್ತು ಮುಸಲ ಅಂತ ಹೇಳ ಹೇಳ್ತೀವಿ ನಾವು ಅದನ್ನು. ಇದರ ಸಂಕೇತ ಅಂದರೆ ಭೂಮಿ ಉಳುವುದಕ್ಕೆ ನಮಗೆ ನೇಗಿಲು, ಏನು ನಮಗೆ ಅನ್ನವನ್ನು ಬೆಳೀಲಿಕ್ಕೆ ನೇಗಿಲು ಬೇಕಲ್ವ, ಆ ರೀತಿ ಹಲ ಅಂತ ಹೇಳಿದ್ರೆ ನೇಗಿಲು, ಮುಸಲ ಅಂತ ಹೇಳಿದ್ರೆ ಒನಕೆ, ಒನಕೆ ಅಥವಾ ಒಂದು ದಂಡ ಅಂತ ಹೇಳಿ ಹೇಳುವಂಥದ್ದು. ಇದನ್ನು ಆಕೆ ಕೈಯಲ್ಲಿ ಹಿಡ್ಕೊಂಡಿದ್ದಾಳೆ ಅನ್ನುವಂಥದ್ದು ಸ್ನೇಹಿತರೆ. ಈಕೆಯ ಸ್ಮರಣೆ ಮಾಡೋದ್ರಿಂದ ನಮಗೆ ಯಾವುದೇ ಮಾಟ ಮಂತ್ರ ಪ್ರಯೋಗಗಳನ್ನು ಕೂಡ ನಿಗ್ರಹ ಮಾಡೋದಕ್ಕೆ ನಾವು ಈ ದೇವಿಯನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡ್ತೀವಿ. ಈಕೆ ಬಹಳಷ್ಟು ಶಕ್ತಿ ದೇವತೆ ಅಂತ ಹೇಳಿ ಹೇಳಿದಂಥ, ನಾವು ಏನೇ ಕೇಳಿದ್ರೂ ಕೂಡ ಆ ವರವನ್ನು ನೀಡುವಂಥ ಶಕ್ತಿ ದೇವತೆ ವಾರಾಹಿ ದೇವಿ ಅಂತ ಹೇಳಿ. ಹಾಗಾಗಿ ಈ ದಿನ ನವಮಿ ಇರೋದ್ರಿಂದ ಸಂಜೆ ಸಮಯದಲ್ಲಿ ನೀವು ಸಂಜೆ ಒಂದು ಸೂರ್ಯ ಅಸ್ತವಾಗುವಂಥ ಒಂದು ಸಮಯದಲ್ಲಿ ನೀವು ಮನೆಯಲ್ಲಿ ಒಂದು ತುಪ್ಪದ ದೀಪವನ್ನು ಬೆಳಗಿಟ್ಟು ಆ ದೀಪಕ್ಕೆ ಚೆನ್ನಾಗಿ ಅಲಂಕಾರವನ್ನು ಮಾಡಿ ವಾರಾಹಿ ದೇವಿಯ ಒಂದು ಸ್ಮರಣೆಯನ್ನು ಮನಸ್ಸಲ್ಲಿ ನೀವು ಮಾಡಿಕೊಂಡು ವಾರಾಹಿ ದೇವಿಯ ಈ ಒಂದು ಸ್ತೋತ್ರವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಶ್ಲೋಕವನ್ನು ನೀವು ಪಾರಾಯಣ ಮಾಡಿ. ಇನ್ನೊಂದು ವಿಶೇಷತೆ ಏನು ಅಂದರೆ, ವಾರಾಹಿ ದೇವಿಯನ್ನು ನಾವು ಹಲವಾರು ದೇವಸ್ಥಾನಗಳಿದ್ದಾವೆ ವಾರಾಹಿ ದೇವಿಗೆ. ಅದರಲ್ಲೂ ಕಾಶಿಯಲ್ಲಿ ವಾರಾಹಿ ದೇವಿಯನ್ನು ಗ್ರಾಮ ದೇವತೆ ಅಂತ ಕೂಡ ಕರೀತಾರೆ. ಕಾಶಿ ಕ್ಷೇತ್ರದ ಒಂದು ಕ್ಷೇತ್ರ ಪಾಲಕಿ ಅಂತ ಹೇಳುವಂಥದ್ದು ಈ ವಾರಾಹಿ ದೇವಿಯನ್ನು ಸ್ನೇಹಿತರೆ. ಹಾಗಾಗಿ ಯಾರು ನಮ್ರತೆಯಿಂದ ದೇವಿಯ ಸ್ಮರಣೆಯನ್ನು ಮಾಡಿ ಆಕೆಯನ್ನು ಆರಾಧನೆ ಮಾಡ್ತಾರೆ, ನನ್ನ ಸರ್ವಸ್ವವು ತಾವೇ ತನ್ ತಾಯಿ ಅಂತ ಹೇಳಿ ಆಕೆಯನ್ನು ಪಾರಣ ಮಾಡ್ತಾರೆ, ಅವರಿಗೆ ಅಷ್ಟ ಐಶ್ವರ್ಯವನ್ನು ಕೂಡ ಆಕೆ ಕೊಟ್ಟು ಕಾಪಾಡ್ತಾಳೆ ಅನ್ನುವಂಥದ್ದು ವೈಶಿಷ್ಟ್ಯ. ಸೊ ಹಾಗಾಗಿ ಇವತ್ತು ಸಂಜೆ ತಪ್ಪದೆ ಪ್ರತಿಯೊಬ್ಬರೂ ಕೂಡ ಯಾರು ಮನೆಯಲ್ಲಿ ಕಷ್ಟ ಕಾರ್ಪಣ್ಯಗಳಿಂದ ತೊರಳ್ತಾ ಇದ್ದೀರಿ, ಸಾಲಗಳಿಂದ ತೊಳಲ್ತಾ ಇದ್ದೀರಿ, ನಿಮ್ಗೆಲ್ರಿಗೂ ಅನುಮಾನ ಇರುತ್ತಲ್ವ ಯಾವಾಗಲೂ ನಂಗೆ ಯಾರೋ ಏನೋ ಮಾಡಿಸಿದ್ದಾರೆ ಏನೋ ಮಾಡಿಸಿದ್ದಾರೆ ಅನ್ನುವಂಥದ್ದು. ಆ ರೀತಿ ಇರುವಂಥವ್ರು ನಿತ್ಯವಾಗಿ ವಾರಾಹಿ ದೇವಿಯ ಸ್ತೋತ್ರ ಪಾರಾಯಣ ಮಾಡೋದ್ರಿಂದ ನಿಮ್ಮ ಮನೆಗೆ ರಕ್ಷಾ ಕವಚದಂತೆ ಆಕೆ ಇರ್ತಾಳೆ ಅನ್ನುವಂಥದ್ದು. ಈ ಸಣ್ಣ ಶ್ಲೋಕವನ್ನು ನೀವು ಸಾಯಂಕಾಲ ದೀಪ ಹಚ್ಚಿ ಪಾರಾಯಣ ಮಾಡಿ ಸ್ನೇಹಿತರೆ. ಶ್ಲೋಕವನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ನಾನು ಒಂದ್ಸತಿ ಹೇಳಿ ಕೂಡ ತಮಗೆ ಕೇಳಿಸ್ತೀನಿ. ಓಂ ವಾರಾಹಿ ಸರ್ವತೋ ಮಾಂ ರಕ್ಷ ರಕ್ಷ ದುರ್ಗೆ ಹುಂ ಪಟ್ ಸ್ವಾಹ ಅಂತ ಹೇಳಿ ಇಷ್ಟೇ. ಓಂ ವಾರಾಹಿ ಸರ್ವತೋ ಮಾಂ ರಕ್ಷ ರಕ್ಷ ದುರ್ಗೆ ಹುಂ ಪಟ್ ಸ್ವಾಹ, ಇಷ್ಟೇ. ಸೊ ಈ ಸಣ್ಣ ಸರಳವಾದಂಥ ಶ್ಲೋಕವನ್ನು ನೂರ ಎಂಟು ಬಾರಿ ಸಂಜೆ ಪಾರಾಯಣವನ್ನು ಮಾಡಿ ನಿಮ್ಮ ಮನೆಗೆ ಅಷ್ಟ ಐಶ್ವರ್ಯವನ್ನು ಕೊಡ್ತಾಳೆ. ನಿಮ್ಮ ಮನೆಯಲ್ಲಿರುವಂಥ ಅಷ್ಟ ದಾರಿದ್ರ್ಯವನ್ನು ದೂರ ಮಾಡಿ ನಿಮಗೆ ಅಷ್ಟ ಐಶ್ವರ್ಯವನ್ನು ತಾಯಿ ಕರುಣಿಸ್ತಾಳೆ ಅನ್ನುವಂಥದ್ದು. ತಾಯಿಯ ವಿಶೇಷ ಶಕ್ತಿ ನಿಮಗೆ ಗೊತ್ತಾಗಬೇಕು ಅಂದರೆ ನಿತ್ಯವಾಗಿ ಆಕೆಯ ಸ್ಮರಣೆಯನ್ನು ಮಾಡಬೇಕು ನೀವು, ಆಗ ಗೊತ್ತಾಗತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಶೇಷ ವಿಡಿಯೋ. ತಮ್ಮೆಲ್ಲರಿಗೂ ಕೂಡ ಅನುಗ್ರಹವಾಗಲಿ, ವಾರಾಹಿ ದೇವಿಯ ಅನುಗ್ರಹ ನಿಮಗೆ ಸಿಗಲಿ ಅಂತ ಹೇಳಿ ಭಾವಿಸ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ.
ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್, ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.